ಹೆಸರುಬೇಳೆನ ಬಳಸಿ ಆರೋಗ್ಯಕರವಾದ, ರುಚಿಯಾದ, ಅಷ್ಟೇ ಹಿತಕರವಾದ ಸಾರು ಮಾಡೋಣ ನಾವಿವತ್ತು. ಇದರಲ್ಲಿ ಬೇರೆ ಯಾವ ಬೇಳೆನೂ ನಾನು ಮಿಕ್ಸ್ ಮಾಡ್ತಾ ಇಲ್ಲ, ಕೇವಲ ಹೆಸರುಬೇಳೆನ ಬಳಸಿ ಮಾಡ್ತಾ ಇದ್ದೇನೆ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅರ್ಧ ಕಪ್ ಆಗುವಷ್ಟು ಹೆಸರುಬೇಳೆ ತಗೊಂಡಿದ್ದೇನೆ. ಮೊದಲು ಇದನ್ನು ಎರಡು ಮೂರು ಬಾರಿ ನೀರು ಹಾಕಿ ಚೆನ್ನಾಗಿ ತೊಳೆದು ಆ ನೀರನ್ನು ಚೆಲ್ಲಬೇಕು. ಇದೇ ಹೆಸರುಬೇಳೆಯಿಂದ ಉತ್ತರ ಭಾರತದ ಕಡೆ ಒಂದು yellow moong dal fry ಅಂತ ಮಾಡ್ತಾರೆ. ಅದರಲ್ಲಿ ಅವರು ಹೆಸರುಬೇಳೆನ ತುಂಬ ಬೇಯಿಸೋದಿಲ್ಲ ಮ್ಯಾಶ್ ಆಗೋ ತನಕ. ನಾವು ಇವತ್ತು ಚೆನ್ನಾಗಿ ಮ್ಯಾಶ್ ಆಗೋ ತನಕ ಬೇಯಿಸ್ಕೊಳ್ಬೇಕು. ತೊಳೆದಿರೋ ಹೆಸರುಬೇಳೆನ ಮತ್ತೆ ಎರಡು ಕಪ್ ನೀರು ಹಾಕಿ ಹದಿನೈದು ನಿಮಿಷ ನೀರಿನಲ್ಲಿ ನೆನೆಸಿಟ್ಟಿದ್ದೇನೆ. ನೀರಿನ ಸಮೇತ ಈಗ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೇನೆ. ಮೊದಲೇ ಚೆನ್ನಾಗಿ ತೊಳೆದಿರಬೇಕು ಹೆಸರುಬೇಳೆನ. ಇದಕ್ಕೇ ಒಂದು ದೊಡ್ಡ ಚಮಚ ತೆಂಗಿನೆಣ್ಣೆ, ಚಿಟಿಕೆ ಇಂಗಿನ ಪುಡಿ ಮತ್ತು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ತೆಂಗಿನೆಣ್ಣೆ ಬದಲು ತುಪ್ಪನ್ನು ಕೂಡ ಹಾಕ್ಕೊಳ್ಬೋದು. ಕುಕ್ಕರ್ ಮುಚ್ಚಳನ ಮುಚ್ಚಿ ಮೂರು ವಿಷಲ್ ಬರೋ ತನಕ ದೊಡ್ಡ ಉರಿಯಲ್ಲಿ ಬೇಯಿಸಬೇಕು. ಉತ್ತರ ಭಾರತದ ಕಡೆ ಎಲ್ಲೋ ದಾಲ್ ಫ್ರೈ ಮಾಡುವಾಗ ಅವರು ಚ ಸರಿಯಾಗಿ ಅದನ್ನ ಮ್ಯಾಶ್ ಆಗೋ ತನಕ ಬೇಯಿಸೋದಿಲ್ಲ. ನಾವು ಈ ಸಾರಿಗೆ ಚೆನ್ನಾಗಿ ಅದನ್ನ ಮ್ಯಾಶ್ ಆಗೋ ತನಕ ಬೇಯಿಸಿ ಈ ಥರ ಒಮ್ಮೆ ವಿಸ್ಕರಲ್ಲಿ ವಿಸ್ಕ್ ಮಾಡ್ಕೊಳ್ಬೇಕು. ಬೇಳೆ ರೆಡಿ ಇದೆ. ಈಗ ನಾವು ಒಂದು ಪಾತ್ರೆಗೆ ಎರಡು ಟೊಮ್ಯಾಟೊನ ಹೆಚ್ಚಿ ಹಾಕಬೇಕು, ಎರಡು ಹಸಿಮೆಣಸಿನ್ಕಾಯಿ ಹೆಚ್ಚಿರೋದು, ಒಂದು ದೊಡ್ಡ ಚಮಚ ಹೆಚ್ಚಿರೋ ಹಸಿ ಶುಂಠಿ, ಉಪ್ಪು ಒಂದು ಚಮಚ, ಕಾಲು ಚಮಚ ಅರಿಶಿನ ಪುಡಿ ಮತ್ತು ಅರ್ಧ ಚಮಚ ಕಾಳು ಮೆಣಸಿನ ಪುಡಿ. ಇವಿಷ್ಟನ್ನು ಹಾಕಿ ಎರಡು ಕಪ್ ನೀರು ಹಾಕಿ ಚೆನ್ನಾಗಿ ಕಲಕಿ ಐದು ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಸಬೇಕು. ಐದು ನಿಮಿಷ ಕುದಿ ಬಂದ ಮೇಲೆ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರೋ ಬೇಳೆನ ಹಾಕಬೇಕು. ಬೇಕಿದ್ದರೆ ಮತ್ತೆ ಸ್ವಲ್ಪ ನೀರು ಹಾಕ್ಬೋದು. ಮತ್ತೆ ಅರ್ಧ ಚಮಚ ಉಪ್ಪು ಹಾಕಿದ್ದೇನೆ ನಾನು. ಚೆನ್ನಾಗಿ ಕಲ್ಕೊಳ್ತಾ ಇದ್ದೇನೆ. ಹಾಗೆಯೇ ಆಪ್ಷನಲ್ಲಿ ನೀವು ಅರ್ಧ ಚಮಚ ಬೆಲ್ಲ ಹಾಕ್ಬೋದು. ಬೆಲ್ಲ ಹಾಕಲೇಬೇಕು ಅಂತೇನಿಲ್ಲ, ನಾನು ಅರ್ಧ ಚಮಚ ಆಗುವಷ್ಟು ಹಾಕಿದ್ದೇನೆ. ಚೆನ್ನಾಗಿ ಕಲಕಿ ಇದರಲ್ಲಿ ಮತ್ತೆ ಪುನಃ ಮಧ್ಯಮ ಉರಿಯಲ್ಲಿ ಕುದಿಲಿಕ್ಕೆ ಬರಲಿಕ್ಕೆ ಬಿಡಬೇಕು. ಒಗ್ಗರಣೆಗೆ ಎರಡು ಚಮಚ ತುಪ್ಪಕ್ಕೆ ಅರ್ಧ ಚಮಚ ಜೀರಿಗೆ, ಒಂದು ದಂಟಾಗುವಷ್ಟು ಕರಿಬೇವಿನ ಎಲೆ ಹಾಕಿ ಚೆನ್ನಾಗಿ ಹುರಿದು, ಹಾಗೆಯೇ ಒಂದು ಒಣಮೆಣಸಿನಕಾಯಿನ ತುಂಡು ಮಾಡಿ ಹಾಕ್ಕೊಳ್ಬೇಕು. ಗುಂಟೂರಾದರೂ ಆಗ್ತದೆ, ಬ್ಯಾಡಗಿ ಆದರೂ ಆಗ್ತದೆ. ಚೆನ್ನಾಗಿ ಹುರಿದು ಈ ಒಗ್ಗರಣೆನ ಬೇಳೆ ಸಾರಿಗೆ ಹಾಕಬೇಕು. ಬೇಳೆ ಸಾರು ಈಗ ರೆಡಿಯಾಗಿದೆ. ಈಗ ಬಾಕಿ ಇರೋದು ಹುಳಿ ಮಾತ್ರ. ಎರಡು ದೊಡ್ಡ ಚಮಚ ಆಗುವಷ್ಟು ಲಿಂಬೆ ರಸ ಅಥವಾ ಅರ್ಧ ಲಿಂಬೆ ಹಣ್ಣಿನ ರಸನ ಹಿಂಡಿ ಹಾಕ್ಕೊಳ್ಬೇಕು. ಹಾಗೆಯೇ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಕೂಡ ಕೊನೆಯಲ್ಲಿ ಹಾಕಬೇಕು. ಇದನ್ನು ಹಾಗೆ ಕುಡಿಲಿಕ್ಕೂ ತುಂಬ ಹಿತಕರವಾಗಿರ್ತದೆ, ಅನ್ನದ ಜೊತೆ ಚೆನ್ನಾಗಿರ್ತದೆ ಇದು ತುಂಬ. ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಇದರಲ್ಲಿ ಮಾಡಿರೋ ಹಾಗೆಯೇ ಹುಣಸೆ ಹಣ್ಣಿನ ರಸದ ಬದಲು ಈ ಸಾರಿಗೆ ಲಿಂಬೆ ರಸನೇ ಜಾಸ್ತಿ ರುಚಿ ಕೊಡ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ಅಡುಗೆ hesarubele saaru ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮತ್ತೊಂದು ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.